ಏ ಅಣ್ಣ, ಅಷ್ಟೊಂದೆಲ್ಲ ಲಗೇಜ್ ಹಾಕೊಂಡ್ರೆ ಆ ನಿಧಾನ ನಿಧಾನ, ಇರಿ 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 ಇರಿ.
ಜಾಸ್ತಿ ಇಲ್ಲ ಅಣ್ಣ.
ಇಷ್ಟೊಂದು ಲಗೇಜ್ ಹಾಕೊಂಡ್ರೆ ಆಗುತ್ತಾ? ಅಷ್ಟೊಂದು ಲಗೇಜ್ ಹಾಕೊಂಡು ಇದು ಮಾಡಿದ್ರೆ ಇರಿ, wait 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 ಅಣ್ಣ, ನೀವು ಅಷ್ಟೊಂದು ಲಗೇಜ್ ಹಾಕೊಂಡ್ರೆ ಏನು ಜಾಸ್ತಿ ಇಲ್ಲ ಅಲ್ಲಿ, ಅದಕ್ಕೆ ಆಗ್ತಾನೆ ಇಲ್ಲ.
ಇಲ್ಲ ಅಣ್ಣ, ಜಾಸ್ತಿ ಇಲ್ಲ. ತಗೊಂಡಲ್ಲ ಅದಕ್ಕೆ.
ಏನು ಕಡಿಮೆ ಇದೆಯಾ?
ಚೀಲ ಹಿಂದಕ್ಕೆ ಹಾಕ್ರಿ ಒಲಿ.
ಒಂದು ಚೀಲ ಹಿಂದಕ್ಕಾರ ಹಾಕಲ್ರಿ.
ಇನ್ನೊಂದು ಹಾಕಿ ಅಮಿತದೈತೆ.
ಅಯ್ಯೋ, ಇದೆಲ್ಲ ಹಾಕಿಸ್ರಿ ಇದಕ್ಕೆ.
ನಾವು ಅವರೇ ಮುಟ್ಟಲ್ಲ, ನಾವು ವೇಟ್ ಮಾಡ.
ಆ ಹಂಗೆ ಮಾಡಬಾರ್ದು. ಇದು ಹಾಕ್ಕೊಡ್ತೀರಾ ಅಲ್ಲಿಗೆ?
ಹಾಕೊಂಡು ಹೋಗ್ತಾರಲ್ಲ ಅವರೇ.
ಏ ರೀ, ಅವ್ರು ಅದು ಬಿದ್ದು ಸತ್ತೇ ಹೋಗುತ್ತೆ ಅದು.
ಏನಾಗಲ್ಲ, ಹಾಕೊಂಡು ಹೋಗಿಲ್ಲ, ಹೊಡಿತಾರಲ್ಲ ಅವರು.
ಅಲ್ಲಿ ನೋಡಿ, ಅಲ್ಲಿ ಕತೆ ಆಗಿರೋದ.